Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂತಹ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಈ ದಿವಸವು ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಧೂಮಪಾನದ ಬಗ್ಗೆ ಭಾಗ 1. ಧೂಮಪಾನದ ಬಗ್ಗೆ ಭಾಗ 1. ಧೂಮಪಾನ ಅಂದ್ರೆ ನಿನ್ನೆವರೆಗೆ ನಾವು ಮದ್ಯಪಾನದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟ ವಿಚಾರ ಇದಾಗಿದೆ. ಧೂಮಪಾನ ಅಂದ್ರೆ ಬೀಡಿ, ಸಿಗರೇಟು, ಗಾಂಜಾ, ಗುಡುಕ, ಹನ್ಸು, ವಿಮಲು, ಇನ್ನು ಅನೇಕ ಇತ್ಯಾದಿ ಕೆಟ್ಟ ಪದಾರ್ಥಗಳು. ಇವತ್ತು ಅನೇಕರು ಏನ್ ಮಾಡ್ತಾರೆ, ಬೀಡಿ ಸೇರ್ತಾರೆ. ಬೀಡಿ ಸೇದಿ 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 ಆಗೋತ್ತಿಗೆ ಅವರಲ್ಲಿ ಏನಾಗ್ತದೆ, ಅಸ್ತಮ ಬರ್ತದೆ. ಅದಕ್ಕೆ ದಮ್ಮು ಅಂತ ಹೇಳ್ತಾರೆ. ಆಮೇಲೆ ಅದರಲ್ಲಿ ಜಾಂಡೀಸು ಬರ್ಬೋದು, ಪಾರ್ಶ್ವವಾಯು ಬರ್ಬೋದು, ಅಥವಾ ಕುಷ್ಠರೋಗವೂ ಬರ್ಬೋದು. ನಾನಾ ರೀತಿಯ ಕಾಯಿಲೆಗಳು ಅದರಲ್ಲಿ ಬರಬಹುದು. ಕಾರಣ ಬೀಡಿ ಸೇದಿದಾಗ ಅನೇಕರು ಅದರ ಹೊಗೆಯನ್ನ ಕುಡಿದುಕೊಳ್ಳುತ್ತಾರೆ. ಆಗ ಏನಾಗ್ತದೆ, ಶರೀರದ ಒಳಗಡೆ ನಮ್ಮ ಹೊಟ್ಟೆಯೊಳಗೆ ಇರುವಂತ ಪ್ರತಿಯೊಂದು ವಸ್ತುಗಳು ಲಿವರ್ ಆಗಿ ಇನ್ನೂ ಕೆಟ್ಟು ಹೋಗ್ತದೆ. ಈಗ ಒಂದು ಹೊಗೆಯಿಂದ ಒಂದು ಬಿಳಿ ಬಟ್ಟೆ ಯಾವ ರೀತಿ ಕೆಟ್ಟು ಹೋಗ್ತದೋ ಅದೇ ರೀತಿ ನಮ್ಮ ಹೊಟ್ಟೆಯೊಳಗೆ ಪ್ರತಿ ಒಂದು ಹಾಳಾಗಿ ಹೋಗಿ ನಾನಾ ತರದ ಕಾಯಿಲೆಗಳು, ಅದೇ ಪಾರ್ಶ್ವವಾಯು, ಜಾಂಡೀಸು, ಕುಷ್ಠರೋಗವು, ಮತ್ತೆ ಅದರಿಂದ ಕ್ಯಾನ್ಸರ್ ಕೂಡ ಬರಬಹುದು. ನಾನಾ ರೀತಿಯಲ್ಲಿ ಇದರಲ್ಲಿ ಏನಾಗ್ತದೆ, ಈ ಚಟಕ್ಕೆ ಒಳಗಾಗ್ತದೆ ತಂಬಾಕು. ಆದ್ರಿಂದ ದಯವಿಟ್ಟು ಬೀಡಿಯನ್ನು ಸೇದಲೆ ಹೋಗಬಾರದು. ಸಿಗರೇಟು, ಈ ಸಿಗರೇಟು ಕೂಡ ಅನೇಕರು ಹೇಳ್ತಾ ಇದ್ದಾರೆ, 10 ಬೀಡಿಗೆ ಒಂದು ಸಿಗರೇಟು ಸಮಾನ ಅಂತ ಹೇಳಿ. 10 ಬೀಡಿಗೆ ಒಂದು ಸಿಗರೇಟು ಸಮಾನ. ಇವತ್ತು ಕೆಲವರ ಒಂದು ಅಭಿಪ್ರಾಯ ಏನಾಗಿದೆ ಅಂದ್ರೆ, ಸಿಗರೇಟು ಸೇದಿದ್ರೆ ಎಲ್ಲರ ಮುಂದೆ ನಾನೊಂದು ದೊಡ್ಡ ಮನುಷ್ಯ ಅಂತ ತಿಳ್ಕೊಂಡಿದ್ದಾರೆ. ಕೆಲವರು ಏನ್ ಮಾಡ್ತಾ ಇದ್ದಾರೆ, ಟೀ ಕುಡ್ಕೊಂಡೇ ಸಿಗರೇಟು ಸೇದವರು ಆಗಿದ್ದಾರೆ. ಆವಾಗ ಟೀ ಕುಡ್ಕೊಂಡು ಸಿಗರೇಟ್ ಸೇದಿದರೆ ಅದರಲ್ಲಿ ಇರುವಂತ ವಿಷ ಪದಾರ್ಥಗಳು ಹೊಟ್ಟೆ ಒಳಗೆ ಸೇರಿ ಅದರಲ್ಲಿ ಕೂಡ ಈಗಾಗಲೇ ಹೇಳಿದಂತೆ ನಾನಾ ತರದ ಕಾಯಿಲೆಗಳು ಬಂದು ಏನಾಗ್ಬೋದು, ಮನುಷ್ಯ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಈಗ ಒಂದು ಸಿಗರೇಟಿಗೆ 10 ರೂಪಾಯಿ, ಈಗ ಕನಿಷ್ಠ ಪಕ್ಷ ಅತಿ ಲೀಸ್ಟ್ ಸಿಗರೇಟ್ ಆದರೆ ಒಂದು ಪ್ಯಾಕೆಟ್ಗೆ 100 ರೂಪಾಯಿ. ಅದೇ 100 ರೂಪಾಯಿಯಲ್ಲಿ ಒಬ್ಬನಿಗೆ ಒಂದು ದಿವಸ ಕಾಲ ಕಳಿಬಹುದು. ಬದಲಾಗಿ ದುಡ್ಡು ಕೊಟ್ಟು ಕಾಯಿಲೆಗಳನ್ನ ತಂದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ನನ್ನ ಸಹೋದರ ಸಹೋದರಿಯರೇ? ಇವತ್ತು ಅನೇಕ ಹುಡುಗಿಯರು ಕೂಡ ಮದ್ಯ ಇದು ಧೂಮಪಾನದಲ್ಲಿ ತೊಡಗಿದ್ದಾರೆ. ಆದ್ದರಿಂದ ಹೇಳ್ತಾ ಇದ್ದೀನಿ ಎಲ್ಲರಲ್ಲ. ಆದ್ರಿಂದ ದಯವಿಟ್ಟು ಈ ಬೀಡಿಗೆ ಒಂದು ಕಟ್ಟು ಬೀಡಿಗೆ 20 ರೂಪಾಯಿ, ಇದು ದುಡ್ಡು ಕೊಟ್ಟು ಅನಾರೋಗ್ಯವನ್ನು ಸಾವನ್ನ ತಂದುಕೊಳ್ಳುವುದಾಗಿದೆ, ಶರೀರವನ್ನ ಹಾಳು ಮಾಡಿಕೊಳ್ಳುವುದಾಗಿದೆ. ಹಾಗೆ ಇವತ್ತು ಗಾಂಜಾ ಕುಡಿದಾಗಲೂ ಕೂಡ ಏನಾಗ್ತದೆ, ಅದು ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಬಹಳ ಒಂದು ಸಂತೋಷ, ನೆಗಡೋದು ಮಾಡೋದಾಗ್ತದೆ. ಕಡೆಗೆ ಆ ಗಾಂಜಾದ ಪವರ್ ಏನಾಗ್ತದೆ ಅಂದ್ರೆ ಇಡೀ ಶರೀರದ ಶಕ್ತಿಯನ್ನೇ ಅದು ನಾಶ ಮಾಡ್ತದೆ. ಇವತ್ತು ಈ ಗಾಂಜಾದಿಂದಾಗಿ ಅನೇಕ ಯೌವನಸ್ಥ ಹುಡುಗ ಹುಡುಗಿಯರಿಗೆ ಮದುವೆಯಾಗುವ ಒಂದು ಮನಸ್ಸು ಕೂಡ ಇರುವುದಿಲ್ಲ. ಕಾರಣ ಶರೀರದ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ. ಅವರನ್ನು ನೋಡುವಾಗಲೇ ಬೇಜಾರಾಗ್ತದೆ. ಈ ಗಾಂಜಾದಿಂದಾಗಿ ಅನೇಕರು ಅಮಲಾಗಿ ಇವತ್ತು ಹೊಡೆದಾಟ ಬಡದಾಟ ಎಲ್ಲ ಆಗಿ ಇವತ್ತು ಅನೇಕರು ಜೈಲು ಸೇರಿದ್ದಾರೆ. ಆದ್ರಿಂದ ಖಂಡಿತವಾಗಿ ಗಾಂಜಾದ ಸವಾಸಕ್ಕೂ ಕೂಡ ಹೋಗಬೇಡಿ. ಇಡೀ ಶರೀರದ ಒಂದು ಶಕ್ತಿಯನ್ನೇ ಕಳೆದುಕೊಂಡು ಮುಂದೆ ಒಂದು ಮದುವೆ ವ್ಯವಸ್ಥೆ ಕೂಡ ಅದರ ಮೇಲೆ ಯೋಚನೆ ಇಲ್ಲದಾಗದೆ ನರಳಾಡ್ತಾ ಇದ್ದಾರೆ. ಅನೇಕ ತಂದೆ ತಾಯಿಗಳು ಇಂಥ ಒಂದು ಮಕ್ಕಳ ಬಗ್ಗೆ ಕೂಡ ಬಹಳ ಬೇಸರವಾಗ್ತಾ ಇದೆ. ಇವತ್ತು ಉದಾಹರಣೆಗೆ ಕಾಲೇಜಿಗೆ ಹೋಗುವ ಹುಡುಗ ಹುಡುಗಿಯರು ಅಥವಾ ನಾನಾ ರೀತಿಗೆ ಬೇರೆ ಕೆಲಸಕ್ಕೆ ಹೋಗುವವರು ಕೂಡ ಈ ಗಾಂಜಾದಾಗಿ ಕೆಟ್ಟು ಹೋಗಿ ಇವತ್ತು ಅನೇಕರು ಜೈಲು ಸೇರಿದ್ದಾರೆ. ಆದ್ದರಿಂದ ಬಹಳ ಎಚ್ಚರ ನನ್ನ ಸಹೋದರ ಸಹೋದರಿಯರೇ. ಹಾಗಿನ ಅನೇಕರು ಗುಟ್ಕಾ, ಹನ್ಸು, ವಿಮಲ್ ಇತ್ಯಾದಿ ತಿಂದು ಇದು ಕೂಡ ಏನಾಗ್ತದೆ, ಶರೀರದ ಪೂರ್ತಿ ಶಕ್ತಿಯನ್ನ, ರಕ್ತವನ್ನ ಬಲಹೀನ ಮಾಡ್ತದೆ, ಶರೀರದ ಎಲುಬನ್ನು ಕೂಡ ನಾಶ ಮಾಡ್ತಾ ಹೋಗ್ತದೆ. ಅದು ಯೌವನ ಪ್ರಾಯದಲ್ಲಿ ಅಷ್ಟು ಗೊತ್ತಾಗೋದಿಲ್ಲ. ಯಾವಾಗ ಒಂದು 35-40 ವರ್ಷ ದಾಟಿದ ಮೇಲೆ ಒಂದೊಂದು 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 ಚಟಗಳು ಅಂಟಾಗಿ ಕಡೆಗೆ ಮಲಗಿದಲ್ಲಿಂದ ಏಳಕ್ಕಾಗದಾಗೆ, ನಡೆಯಕ್ಕಾಗದಾಗೆ ನಾನಾ ರೀತಿ ಕಾಯಿಲೆಗಳನ್ನು ನಾವಲ್ಲಿ ಕಾಣಬಹುದು. ಆದ್ರಿಂದ ಅದು ಇದು ಗುಡ್ಕ ಹನ್ಸ್ ಅಂತ ಹೇಳುವಂಥದ್ದು ಬಹಳ ಒಂದು ಕೆಟ್ಟ ಅಭಿಪ್ರಾಯ. ಇನ್ನು ಇವತ್ತು ನಾವು ಬಹಳ ಕಡೆಗೆ ನೋಡ್ತಾ ಇದ್ದೇವೆ, ವಿಮಲ್ ಅಲ್ಲಿ ಬಹಳ ಚೆನ್ನಾಗಿ ಅದರ ಒಂದು ಹಾಡನ್ನು ಹಾಡ್ತಾ ಇದ್ದಾರೆ. ಏನು ವಿಮಲ್ ಬಾಯಲ್ಲಿ ಹೇಳಿರಿ ಕೇಸರಿ ಅಂತೇಳಿ ಅಲ್ಲಿ ಕೆಂಪು ಪೌಡರ್ ಅನ್ನ ಹಾರಿಸೋದು ಕೂಡ ನಾವು ಕಾಣ್ತಾ ಇದ್ದೇವೆ, ಕೆಂಪು ಪುಡಿ. ಹಾಗೆ ಇದರ ಅರ್ಥ ಏನಪ್ಪಾ ಅಂದ್ರೆ, ಅಯ್ಯೋ ಆ ಕೆಂಪು ಪುಡಿ ಯಾವ ರೀತಿ ಹಾರ್ತದೋ ಅದೇ ರೀತಿ ನಮ್ಮ ರಕ್ತವು ಕೂಡ ಹಾರಬಹುದು ಅಂತ ಇರಬಹುದು ಒಂದು ಅಂದಾಜು. ಆದ್ರಿಂದ ಅದು ಕೂಡ ಬಹಳ ಅಪಾಯಕಾರಿ. ಕೆಲವರು ಹೇಳ್ತಾರೆ ಅದು ಅಡಿಕೆ ಪುಡಿ ಅಂತೇಳಿ, ಅದಕ್ಕೆ ಕೆಮಿಕಲ್ ಬೆರೆಸ್ತಾರೆ, ವಿಷಕ ಕೆಮಿಕಲ್ ಹಾಕಿ ನಾನಾ ತರದಲ್ಲಿ. ಆದ್ರಿಂದ ಅದನ್ನು ಕೂಡ ದಯವಿಟ್ಟು ತಿನ್ನಕ್ಕೆ ಹೋಗಬೇಡಿ.
ದೇವರು ಕೊಟ್ಟಂತ ನಮಗೆ ಆಹಾರ, ರಾಗಿ ಮುದ್ದೆ, ಅನ್ನ ಇಂಥದನ್ನೆಲ್ಲವನ್ನ ತಿಂದು ನಾವು ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕು. ಅದು ಮಾತ್ರ ಅಲ್ಲ, ದಯವಿಟ್ಟು ಬೇಕರಿಯಲ್ಲಿ ಉತ್ಪತ್ತಿಯಾಗುವಂತ ಇದು ಐಸ್ ಕ್ರೀಮ್ ಇರಬಹುದು ಅಥವಾ ನಾನಾ ತರದ ತಿಂಡಿ ತಿನಿಸುಗಳು ಇರಬಹುದು, ಆ ಬಣ್ಣ ಹಚ್ಚಿದ್ದು, ಇದನ್ನು ಕೂಡ ತಿನ್ನಕ್ಕೆ ಹೋಗಬೇಡಿ. ಅದರಿಂದಲೂ ಕಾಯಿಲೆಗೆ ತುತ್ತಾಗ್ತಾರೆ. ಆದ್ರಿಂದ ನನ್ನ ಸಹೋದರ ಸಹೋದರಿಯರೇ, ಈ ಬೀಡಿ, ಸಿಗರೇಟು, ಗಾಂಜಾ, ಗುಟ್ಕಾ, ಹನ್ಸ್, ವಿಮಲ್, ಬೇಕರಿಗಳಲ್ಲಿ ಕೂಡ ನಾನಾ ರೀತಿ ಎಲ್ಲದಕ್ಕೂ ಆಸೆ ಪಟ್ಟು ಅದರ ಕಲರು ನೋಡಿ ದಯವಿಟ್ಟು ತಿನ್ನಕ್ಕೆ ಹೋಗಬಾರ್ದು, ಯಾರಿಗೂ ಕೊಡಬಾರದು, ತೆಗೆದುಕೊಡಬಾರದು. ಇದು ನಮ್ಮ ಶರೀರವನ್ನ ಕೆಡಿಸುವಂತದ್ದಾಗಿದೆ. ಅವರ ಹಣಕ್ಕಾಗಿ ನಾನಾ ರೀತಿಯಲ್ಲಿ ಮನುಷ್ಯರನ್ನ ಸಹ ಏನ್ ಮಾಡ್ತಾರೆ, ಮನುಷ್ಯರನ್ನ ಕೆಡಿಸ್ತಾ ಇದ್ದಾರೆ ಹಣಕ್ಕಾಗಿ. ಇದು ಕೆಲವೊಂದು ಅಧಿಕಾರಿಗಳಿಗೂ ಗೊತ್ತಾದ್ರೂ ಕೂಡ ಅವರಿಗೆ ಅವರು ಬೇಕಾದಷ್ಟು ಅವರಿಗೆ ಇಂತಿಷ್ಟು ಅಂತಲೇ ಒಂದು ಕಾಂಟ್ರಾಕ್ಟ್ ಮಾಡಿಕೊಂಡು ತಿಂಗಳಿಗೆ ಹಣವನ್ನ ಕೊಡ್ತಾರೆ. ಆ ಅಧಿಕಾರಿಗಳು ಕೂಡ ಇವತ್ತು ಗೊತ್ತಿದ್ರೆ ಕಣ್ಣು ಕಂಡ್ರು ಕಾಣದ ಕುರುಡರಾಗಿ, ಕಿವಿದ್ದರು ಕೇಳದ ಕುರುಡರಾಗಿ, ಬಾಯಿದ್ದರೂ ಮಾತಾಡಲಾಗದ ಮೂಗರಾಗಿ ಆಗಿದ್ದಾರೆ. ಇವತ್ತು ಸರ್ಕಾರವು ಕೂಡ ಇವತ್ತು ಲಕ್ಷ ಲಕ್ಷ ಲಂಚಕ್ಕಾಗಿ ಇಂಥದನ್ನ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಕಡ್ಡಾಯ ಮಾಡ್ತಾ ಇಲ್ಲ ಇದನ್ನು ರದ್ದುಗೊಳಿಸ್ಲಿಕ್ಕೆ. ಆದ್ರಿಂದ ನನ್ನ ಸಹೋದರ ಸಹೋದರಿಯರೇ, ದೇವರು ನಮಗೆ ಕೊಟ್ಟಂತ ಶರೀರದ ಬಗ್ಗೆ ಬಹಳ ಎಚ್ಚರ ಇರಬೇಕು. ಆಮೇಲೆ ಇದಕ್ಕೆ ದೇವರನ್ನ ದೂಷಣೆ ಮಾಡುವುದಲ್ಲ, ಖಂಡಿತವಾಗಿ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡಿಕೊಳ್ಳಬೇಕು. ವಿಶೇಷವಾದ ಜ್ಞಾನದಿಂದ ನಾವು ನಡೆದುಕೊಳ್ಳಬೇಕು. ಒಂದು ವೇಳೆ ಗೊತ್ತಿಲ್ಲದಿದ್ದರೂ ಇತರರ ಮೂಲಕ ದೇವರು ತಿಳಿಯಪಡಿಸಿದ್ದಕ್ಕೆ ಹೌದಲ್ಲ ಎಂದು ಅರ್ಥ ಮಾಡಿಕೊಂಡು ಅಂಥವರನ್ನು ಗೊತ್ತು ಮಾಡಿಕೊಂಡು ಈ ಚಟದಿಂದ ಹೊರಬರಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ದೇವರ ನಾಮದಲ್ಲಿ ನಾನು ಇದನ್ನು ನಿಮಗೆ ತಿಳಿಸುವನಾಗಿದ್ದೇನೆ. ದೇವರಿಂದ ಆಶೀರ್ವಾದವನ್ನ ಪಡೆದುಕೊಳ್ಳಿರಿ. ಈಗ ನಾವು ವಚನದ ಕಡೆಗೆ ಹೋಗೋಣ. ಆದಿಕಾಂಡ 1ನೇ ಅಧ್ಯಾಯ 27ನೇ ವಚನ ನೋಡುವಾಗ, ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು, ದೇವ ಸ್ವರೂಪದಲ್ಲಿ ಅವರನ್ನು ಉಂಟು ಮಾಡಿದನು. ನೋಡಿ, ಮನುಷ್ಯನನ್ನು ಉಂಟು ಮಾಡಲಿಕ್ಕೆ ಮೊದಲು ಈ ಆದಿಕಾಂಡನ 1ನೇ ಅಧ್ಯಾಯವನ್ನು ನೋಡುವಾಗ ಮನುಷ್ಯರಿಗೆ ಬೇಕಾದಂತ ಎಲ್ಲ ಒಳ್ಳೆ ಒಳ್ಳೆ ಆಹಾರ ಪದಾರ್ಥಗಳನ್ನು, ಪ್ರಾಣಿ ಪಕ್ಷಿಗಳನ್ನು, ಅದು ಮನುಷ್ಯರಿಗೆ ಬೇಕಾದ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೂಡ ದೇವರೇ ಕೊಟ್ಟಿದ್ದರು. ಆಗಿನ ಕಾಲದಲ್ಲಿ ಸರ್ವವನ್ನು ಉಂಟು ಮಾಡಿ ದೇವರು ತನ್ನ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟು ಮಾಡಿದರನು, ಗಂಡು ಹೆಣ್ಣಾಗಿ. ದೇವರು ಸರ್ವವನ್ನು ಉಂಟು ಮಾಡಿದವಾಗ ಅವರು ಏನಾಗಿದ್ದರು? ವಾಣಿ ಮತ್ತು ಶಬ್ದವಾಗಿದ್ದರು. ಕಣ್ಣಿಗೆ ಕಾಣುವುದಿಲ್ಲ, ವಾಣಿ ಕೇಳಿತು, ಶಬ್ದ ಕೇಳಿತು, ಕಣ್ಣಿಗೆ ಆಕಾರ ಕೇಳಲ್ಲಿ ಕಾಣಲಿಲ್ಲ. ಹಾಗೆ ಯೆಶಾಯ 7:14, 9:6, ಮತ್ತಾಯ 1:21-23, ಮಾರ್ಕ ಲೂಕದಲ್ಲಿ ಯೋಹಾನ 1ನೇ ಅಧ್ಯಾಯ 1ರಿಂದ 3ರವರೆಗೂ ನೋಡುವಾಗ ಅಲ್ಲಿ ಅವರಿಗೆ ಏನಾಯ್ತು, ಅಲ್ಲಿ ರೂಪ ಇರಲಿಲ್ಲ. ಆಮೇಲೆ ಮತ್ತೆ ಯೋಹಾನ 1ನೇ ಅಧ್ಯಾಯ 14ನೇ ವಚನ ನೋಡುವಾಗ, ವಾಣಿ ಶಬ್ದವಾದಂಥ ದೇವರು ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದರು ಎಂಬುದಾಗಿ. ಹಾಗೆ ಅದೇ ರೀತಿಯಲ್ಲಿ ಇವತ್ತು ದೇವರು ದೇವರ ರೂಪದಲ್ಲೇ ಇವತ್ತು ನಮ್ಮನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದ್ದಾರೆ ಪ್ರೀತಿಯಲ್ಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಇವತ್ತು ನಮ್ಮ ಗಂಡು ಹೆಣ್ಣಿನ ರೂಪ ಯಾರದ್ದಾಗಿದೆ? ದೇವರದಾಗಿದೆ. ಹಾಗೆ ಯಾಜಕಕಾಂಡ 19:2 ಓದುವಾಗ, ನಾನು ಪರಿಶುದ್ಧನಾದಾಗೆ ನೀವು ಪರಿಶುದ್ಧರಾಗಿರಿ ಎಂಬುದಾಗಿ ಇಸ್ರಾಯೇಲರಿಗೆ ಹೇಳಿದರು. ಹಾಗೆ ಇದೇ ಮಾತು ಇವತ್ತು ನಮಿಗೂ, ನಮ್ಮನ್ನು ದೇವರು ಪ್ರೀತಿಯಲ್ಲಿ ಸೃಷ್ಟಿ ಮಾಡಿ ನಮಗೆ ಬೇಕಾಗಿದ್ದೆಲ್ಲವನ್ನು ಕೊಟ್ಟಿದ್ದಾರೆ, ಜ್ಞಾನವನ್ನು ಕೊಟ್ಟಿದ್ದಾರೆ. ಇಂತಿದನ್ನ ತಿನ್ನಿ, ಇಂತಿದನ್ನ ತಿನ್ಬೇಡಿ, ಇಂತಿದನ್ನ ಕುಡಿಯಿರಿ, ಇಂತಿದನ್ನ ಕುಡಿಬೇಡಿ, ಇಂತಿದನ್ನ ಇಂತಿಂತ ಆಹಾರ ಪದಾರ್ಥಗಳು ಕೆಟ್ಟದ್ದು, ಇಂತಿಂಥದ್ದು ಒಳ್ಳೇದು ಅಂತೇಳಿ ಆ ಜ್ಞಾನ ಇದ್ದಾಗಲೂ ಮತ್ತು ನಾವು ಇತರರೊಂದಿಗೆ ಕೆಟ್ಟವರೊಂದಿಗೆ ಸೇರಿಕೊಂಡು ಆ ರೀತಿ ಹೋಗುವುದಾದರೆ ಖಂಡಿತವಾಗಿ ನಮ್ಮ ಶರೀರವನ್ನ ನಾವೇ ಹಾಳು ಮಾಡ್ಕೊಳ್ಳೋಕೆ ಕಾರಣವಾಗ್ತದೆ. ಅದಕ್ಕೆ ದೇವರು ಕಾರಣವರಲ್ಲ, ನಾವೇ ಕಾರಣ. ಅದಕ್ಕೆ ಯೆಶಾಯ 59:1-2 ನೋಡುವಾಗ, ನಿಮ್ಮ ಅಪರಾಧಗಳೇ ನಿಮ್ಮನ್ನು ಜೀವದಿಂದ ಬೇರ್ಪಡಿಸುತ್ತಾ ಬಂದಿದೆ. ಹಾಗೆ ನಮ್ಮ ಪಾಪಗಳಿಂದಲೇ ನಾವು ಇವತ್ತು ಏನಾಗ್ತಾ ಇದ್ದೇವೆ, ನರಕಕ್ಕೆ ಗುರಿಯಾಗಿದ್ದೇವೆ. ಆದ್ದರಿಂದ ದಯವಿಟ್ಟು ಇಂಥ ಈ ಒಂದು ಮದ್ಯಪಾನ ಧೂಮಪಾನದ ವಿಚಾರಕ್ಕೆ ಹೋಗಲೇಬಾರದು. 10 ಆಜ್ಞೆಗಳಿಗೆ ವಿಧೇಯರಾಗಿಯೂ ಹಾಗೂ ಎಲ್ಲ ವಾಕ್ಯಗಳಿಗೆ ವಿಧೇಯರಾಗಿಯೂ ಜೀವಿಸಿದರೆ ಮಾತ್ರ ಆಶೀರ್ವಾದ. ದೇವರು ದೇವರ ರೂಪವನ್ನೇ ನಮಗೆ ಕೊಟ್ಟು ಸೃಷ್ಟಿ ಮಾಡಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರು ಕೊಟ್ಟ ಶರೀರವನ್ನ ನಾವು ನಾಶ ಮಾಡಲಿಕ್ಕೆ ನೋಡಿದ್ರೆ ನಾವೇ ನಾಶವಾಗ್ತೀವಿ ಹೊರತು ದೇವರಿಗೂ ಕೂಡ ಏನಾಗ್ತದೆ, ನಮ್ಮ ಬಗ್ಗೆ ಬೇಸರವಾಗ್ತದೆ. ಈ ಲೋಕದಲ್ಲಿಯೂ ಶಾಂತಿ ಸಮಾಧಾನ ಇಲ್ಲ. ನಾಡಿದ್ದು ನ್ಯಾಯ ತೀರ್ಪಿನ ದಿವಸವೂ ಕೂಡ ನಮ್ಮ ಆತ್ಮ ನೇರವಾಗಿ ನರಕದಲ್ಲಿ ಹೋಗಿ ಅಲ್ಲಿ ಸಾಯಬೇಕಾಗ್ತದೆ. ಅವತ್ತು ಅಯ್ಯೋ ಅಯ್ಯೋ, ಭೂಲೋಕದಲ್ಲಿ ನಾನು ಇರುವಾಗ ನನಗೆ ಇಂತಿಂಥವರು ತಿಳಿಸಿದರು, ವೇದಗಳನ್ನು ಓದಿದೆ, ಪುರಾಣಗಳನ್ನ ಓದಿದೆ, ನಾನು ಇಂತಿಂತೆಲ್ಲ ಬುದ್ಧಿವಾದವನ್ನು ಹೇಳಿದ್ರು, ನಾನು ಕೇಳಲಿಲ್ಲವಲ್ಲ ಅಂತೇಳಿ ಭೂಲೋಕದಲ್ಲಿ ಕೂಡ ಯೋಚನೆ ಬರುತ್ತದೆ. ಆಮೇಲೆ ನಾಡಿದ್ದು ಕೂಡ ಅದೇ ಯೋಚನೆ ಬರುತ್ತದೆ. ಪಾತಾಳದಲ್ಲಿ ನರಕದಲ್ಲಿ ಬೇಯ್ತಾ ಇರಬೇಕಾದ್ರೆ ಯೆರೆಮೀಯನ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ, ನಾನು ನಿನಗೆ ದರ್ಶನವನ್ನ ಕೊಟ್ಟ ಮೇಲೆ ನನ್ನ ಮಾತನ್ನು ಕೇಳದೆ ಕಡೆಗೆ ನೀನು ಮಾಡಿದ ಶಿಕ್ಷೆ ನಿನ್ನ ನೆನಪಿಗೆ ಬರದೆ ನೀನು ಸಾಯುವುದಿಲ್ಲ ಎಂಬುದಾಗಿ. ಅನೇಕರನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ. ಏನು ಸಾಯ ಸಮೇತಕ್ಕಾಗವತ್ತಿ, ಅಯ್ಯೋ ನಾನು ತಪ್ಪು ಮಾಡಿಬಿಟ್ಟೆಪ್ಪ, ನನಗೆ ಅವರು ಹೇಳಿದ್ರು ಇವರು ಹೇಳಿದ್ರು, ನಾನು ಮಾತು ಕೇಳಲಿಲ್ಲ, ನಾನು ಏನಾಗ್ತಿದೆ ಅದರಿಂದ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದೇನೆ ಅಂತೇಳಿ ಅವತ್ತು ಬಾಯಿಯಲ್ಲಿ ಬರುತ್ತದೆ. ಆಮೇಲೆ ಏನು ಮಾಡೋಕ್ಕೂ ಆಗೋದಿಲ್ಲ, ಅವರಿಗೆ ಆಗ ವಯಸ್ಸು ಮೀರಿ ಹೋಗಿರ್ತದೆ. ಕಡೆಗೆ ಅವರ ಪಾಪಗಳು ಯೋಚನೆಗೆ ಬರದೆ ಯಾರೂ ಸಾಯುವುದಿಲ್ಲಂತೆ. ಅನೇಕರು ಇವತ್ತು ಬರೀ ಉಸಿರಾಡ್ಕೊಂಡೇ ಇರ್ತಾರೆ, ಕಾಯಿಲೆ ಹಿಡಿದು ಕಡೆಗೆ ಮಾತಾಡಕ್ ಆಗ್ತಾ ಇಲ್ಲ.
ಆಗ ಎಲ್ಲವರು ಮಾಡಿದಂಥದ್ದು ಅವರ ಯೋಚನೆಗೆ ಬರ್ತದಂತ ಇದಕ್ಕೊಂದು ಸಾಕ್ಷಿ ಕೊಡ್ತಾ ಇದ್ದೀನಿ. ನಾವು ಚಿಕ್ಕದಾಗಿರುವಾಗ ನಾನಿದ್ದಂಥ ಜಿಲ್ಲೆ ಒಂದು ಗ್ರಾಮದಲ್ಲಿ ಒಂದು ಸಹೋದರಿ ಇದ್ಲು. ಬಹಳ ಆಗ ವಯಸ್ಸಾಗಿತ್ತು. ಆ ಕಾಲದಲ್ಲಿ ನಾವೆಲ್ಲ ಚಿಕ್ಕವರು. ಎರಡು ಕಣ್ಣು ಕಾಣದಾಗಿ ಮಗಳ ಮಕ್ಕಳು ಕೈ ಹಿಡಿದು ನಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು. ಆಗ ಅಮ್ಮನ ಬಾಯಲ್ಲಿ ಬಂದ ಒಂದು ಮಾತು, ನಾನು ಮಾಡಿದ್ದನ್ನ ನಾನೇ ಅನುಭವಿಸ್ತಾ ಇದ್ದೇನೆ ಎಂಬುದಾಗಿ. ಇದೊಂದು ಸ್ತ್ರೀಯ ಮಾತು. ಆಗ ವಯಸ್ಸು ಆಗ್ಲೇ ನನ್ನ ಅಂದಾಜು ಒಂದು 60-65 ಇರ್ಬೋದು ಅವರಿಗೆ. ನಾವೆಲ್ಲ ಚಿಕ್ಕವರಾಗಿದ್ದೇವೆ. ಜಗಳ ಜಟ್ಟಿ ಹೊಡೆದಾಟ ಬಡದಾಟ, ಗಂಡಸರಿಗೆ ಹೊಡೆಯಕ್ಕೆ ಹೋಗುವುದು, ಕುಡಿಯುತ್ತಿತ್ತು, ಬೀಡಿ ಕೂಡ ಸೇರ್ತಾ ಇತ್ತು ಅಮ್ಮನೇ. ಹಾಗೆ ಕಡೆಗೆ ಎರಡು ಕಣ್ಣು ಕಾಣದಾಗಿ ಮೊಮ್ಮಕ್ಕಳು ಕೈ ಹಿಡ್ಕೊಂಡು ತಿರುಗಾಡೋದು. ಆಗ ಬಾಯಲ್ಲಿ ಬಂದ ಮಾತು, ನಾನು ಮಾಡಿದ್ದನ್ನ ನಾನೇ ಅನುಭವಿಸ್ತಾ ಇದ್ದೇನೆ ಎಂಬುದಾಗಿ. ಅದೇ ತಾಯಿಯ ಒಂದು ದೊಡ್ಡ ಮಗಳು ಕೂಡ ಏನಾಯ್ತು, ಅದೇ ರೀತಿ ಗರ್ವ ಅಹಂಕಾರ, ಗಂಡನನ್ನು ಕೂಡ ಕೇರ್ ಮಾಡ್ತಾ ಇರ್ಲಿಲ್ಲ, ಜಗಳಕ್ಕೆ ಮೊದಲು ಹೋಗ್ತಾ ಇದ್ಲು. ಕಡೆಗೆ ಸಾಯುವ ಕಾಲದಲ್ಲಿ ಬಹಳ ವರ್ಷ ಗೂಣು ಬೆನ್ನಾಗಿ ಬಗ್ಗಿ ನಡೀತಾ ನಡೀತಾ ಯಾತನೆಯನ್ನು ಅನುಭವಿಸಿತು. ಅದೇ ಸ್ತ್ರೀ ಅಜ್ಜಿಯ ಇನ್ನೊಂದು ಮಗಳು, ಅದು ಅದು ಬಹಳ ಜಗಳ, ಅದಕ್ಕೆ ಇದಕ್ಕೆ ಆ ಕಡೆ ಕಡೆ ಚಾಡಿ ಹೇಳುವಂಥದ್ದು ಮಾಡುವಂಥದ್ದು. ಕಡೆಗೆ ಒಂದು ದಿವಸ ಕೆಲಸ ಮಾಡುವಾಗ ಕಣ್ಣಿಗೆ ಒಂದು ಕಲ್ಲು ಹೊಡೆದು ಒಂದು ಕಣ್ಣೇ ಬರ್ಣಾಗಿ ಹೋಯಿತು. ಇದೆಲ್ಲ ನೋಡಿ ಕೀರ್ತನೆ 109ರಲ್ಲಿ ಬರೆಯಲ್ಪಟ್ಟಿದೆ, ಹೆತ್ತ ತಾಯಿಯ ಪಾಪ ಅಳಿದು ಹೋಗದಿರಲಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರ. ಆದ್ದರಿಂದ ಬಹಳ ಎಚ್ಚರವಿರಬೇಕು. ಮಕ್ಕಳಿಗೂ ಕೂಡ ಅಂತ ಪಾಪಗಳು ತಟ್ಟುತ್ತದೆ ನನ್ನ ಸಹೋದರ ಸಹೋದರಿಯರೇ. ಆದ್ರಿಂದ ದಯವಿಟ್ಟು ಅವರವರ ಪಾಪಗಳಿಗೆ ಅವರವರೇ ಕಾರಣ. ದೇವರು ನಮ್ಮನ್ನು ಬಹಳ ಚೆನ್ನಾಗಿ ಸೃಷ್ಟಿ ಮಾಡಿದ್ದಾನೆ, ಬೇಕಾಗಿದ್ದನ್ನು ಕೊಟ್ಟಿದ್ದಾನೆ, ಜ್ಞಾನ ಕೊಟ್ಟಿದ್ದಾನೆ. ದೇವರ ಒಂದು ಬುದ್ಧಿವಾದವನ್ನ ವೇದಗಳ ಮುಖಾಂತರ, ತಂದೆ ತಾಯಿಗಳ ಮುಖಾಂತರ ಅಥವಾ ಹಿರಿಯರ ಮುಖಾಂತರ ನಾನಾ ರೀತಿಯಲ್ಲಿ ನಮಗೆ ದೇವರು ತಿಳಿಸ್ತಾ ಬರ್ತಾ ಇದ್ದಾರೆ. ಹಾಗೆ ಇವತ್ತು ನಿಮಗೂ ನನ್ನ ಮೂಲಕ ತಿಳಿಯಪಡಿಸಿದ್ದಾರೆ, ನನ್ನನ್ನು ಕೂಡ ಸಾಕ್ಷಿಯನ್ನಾಗಿ ಮಾರ್ಪಡಿಸಿದ್ದಾರೆ. ನಾನು ಹಿಂದೆ ಹೇಳಿದ್ದೇನೆ, ನಾನು ಬುದ್ಧಿವಂತನಲ್ಲ, ಅನೇಕ ವಿಷಯಗಳಲ್ಲಿ ನಾನು ತಪ್ಪಿ ಹೋಗಿದ್ದೆ. ಆ ಒಂದು ಪಾಪವನ್ನು ನಾನು 3 ಸಲ ಮರಣಕ್ಕೆ ತೆಗೆದುಕೊಂಡು ಹೋಯಿತು. ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಹೋಗಿ ಇವತ್ತಿಗೆ 30 ವರ್ಷ ಆಗಬೇಕಾಗಿತ್ತು. ದೇವರು ಇವತ್ತು ಸಾಕ್ಷಿಯನ್ನಾಗಿ 30 ವರ್ಷದಿಂದ ಈ ಕಡೆ, ಅದರಲ್ಲಿ ವಿಶೇಷವಾಗಿ ಒಂದು 25 ವರ್ಷದಿಂದ ಈ ಕಡೆಗೆ ನನ್ನನ್ನು ಸಾಕ್ಷಿಯನ್ನಾಗಿ ಮಾರ್ಪಡಿಸಿದ್ದಾರೆ. ಅದುವೇ ಇವತ್ತು ಕಣ್ಣಲ್ಲಿ ಕಾಣ್ತಿದ್ದೇನೆ, ಕಂಡಿದ್ದೇನೆ. ಆದ್ರಿಂದ ಇವತ್ತು ದೇವರು ನನ್ನ ಮೂಲಕ ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ಯಾರ್ಯಾರಲ್ಲಿ ದೇವರ ಆತ್ಮ ನೆಲೆಗೊಳ್ತದ ಗೊತ್ತಿಲ್ಲ ಅಂಥವರು ಬಹಳ ಎಚ್ಚರವಾಗಿರಿ. ಖಂಡಿತವಾಗಿ ದೇವರ ಮಾತನ್ನು ಕೇಳಿ ಜೀವಿಸಿ. ಮಕ್ಕಳು ಕೂಡ ಆಶೀರ್ವಾದ ಹೊಂದಲಿ, ನೀವು ಕೂಡ ಆಶೀರ್ವಾದವನ್ನು ಹೊಂದಿಕೊಳ್ಳಿರಿ. ಇತರರಿಗೂ ಇದನ್ನ ತಿಳಿಯಪಡಿಸಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಆದಿಕಾಂಡ 2:7 ನೋಡುವಾಗ, ಬಹಳ ಸಮಯ ಹೇಳಿದ್ದೇನೆ, ಎಲ್ರಿಗೂ ಗೊತ್ತಿರುವ ವಿಷಯ ಬೈಬಲ್ ಓದಿದವರಿಗೆ. ಆದಾಮನನ್ನು, ಪ್ರಥಮ ಮನುಷ್ಯನನ್ನು ಆದಾಮನನ್ನು ದೇವರು ಏನ್ ಮಾಡಿದರು, ಸೃಷ್ಟಿ ಮಾಡಿ ಮೂಗಿನ ಮೂಲಕ ಓದಿದಾಗ ಅವನು ಬದುಕುವ ಪ್ರಾಣಿಯಾಗಿದ್ದನು ಎಂಬುದಾಗಿ ಆದಿಕಾಂಡ 2:7.
ಹಾಗೆ ಇವತ್ತು ದೇವರು ನಮ್ಮನ್ನು ಕೂಡ ಸೃಷ್ಟಿ ಮಾಡಿ ನಾವು ಕೂಡ ಇವತ್ತು ಮೂಗಿನ ಮೂಲಕ ಉಸಿರಾಡ್ತಾ ಇದ್ದೀವಿ. ಈ ಗಾಳಿಯಲ್ಲಿ ದೇವರ ಜೀವದ ಶಕ್ತಿ ಇದೆ. ಹಾಗೆ ಇವತ್ತು ಮನುಷ್ಯನು ಉಸಿರಾಡದಿದ್ದರೆ ಬದುಕಲು ಸಾಧ್ಯವಿಲ್ಲ. ಯಾವುದೇ ಪ್ರಾಣಿ, ಪಕ್ಷಿ, ಗಿಡ, ಮರ ಕೂಡ ಬದುಕಲು ಸಾಧ್ಯವಿಲ್ಲ. ಕಾರಣ ದೇವರ ಒಂದು ಜೀವದ ಶಕ್ತಿ ಈ ಗಾಳಿಯಲ್ಲಿ ಇರೋದ್ರಿಂದ, ದೇವರ ಒಂದು ಶಕ್ತಿ ನಮ್ಮ ಶರೀರವನ್ನ ಪ್ರವೇಶ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ದೇವರೊಂದು ಶಕ್ತಿ ಪ್ರವೇಶ ಮಾಡ್ತಾ ಇದೆ. ಆದ್ರಿಂದ ಬದುಕ್ತಾ ಇದ್ದೇವೆ. ಆದ್ರಿಂದ ಆಗ್ಲೇ ಹೇಳಿದಾಗೆ ಯಾಜಕ ಕಂಡ 19:2 ಹೇಳಿದ ಪ್ರಕಾರ ನಾವು ಕೂಡ ಪರಿಶುದ್ಧರಾಗಬೇಕು. ದೇವರು ಯಾವುದೇ ಕಾರಣಕ್ಕೂ ಅಶುದ್ಧನಲ್ಲ, ದೇವರು ಪರಿಶುದ್ಧನಾಗಿದ್ದಾನೆ. ಆಗ ದೇವರು ವಾಸ ಮಾಡುವ ನಮ್ಮ ಶರೀರವೇ ದೇವರಿಗೆ ದೇವಾಲಯವಾಗಿದೆ, ಮನೆಯಾಗಿದೆ, ಗರ್ಭಗುಡಿಯಾಗಿದೆ. ಆದ್ರಿಂದ ಕಾರಣ ದೇವರಿಗೆ ವಿರುದ್ಧವಾದ ಯಾವುದೇ ವಸ್ತುಗಳಲ್ಲಿ ಪ್ರತಿಯೊಂದು ವಿಚಾರಗಳಲ್ಲಿಯೂ 10 ಆಜ್ಞೆಗಳನ್ನು ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಂಡು, ಇತರ ವಾಕ್ಯಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡು ಅದಕ್ಕೆ ವಿಧೇಯರಾಗಿ ಜೀವಿಸಿ ನಮ್ಮ ದೇಹವನ್ನು ಪರಿಶುದ್ಧಗೊಳಿಸಿದಾಗ ಮಾತ್ರ ನಮಗೆ ಶಾಂತಿ, ಸಮಾಧಾನ, ಆರೋಗ್ಯ ಇಲ್ಲಂದ್ರೆ ಖಂಡಿತವಾಗಿಯೂ ಲಭಿಸಲು ಸಾಧ್ಯವಿಲ್ಲ. ನಮ್ಮ ನಾಶಕ್ಕೆ ನಾವೇ ಕಾರಣರಾಗ್ತೇವೆ. ಕಡೆಗೆ ನಮ್ಮ ಒಂದು ಈ ಬುದ್ಧಿಯಿಂದ ಕಡೆಗೆ ಏನಾಗ್ತದೆ, ನಮ್ಮ ಮಕ್ಕಳು ಕೂಡ ಅದೇ ಮಾರ್ಗದಲ್ಲಿ ಹಿಡಿದು ಮಕ್ಕಳು ಕೂಡ ಕೆಟ್ಟು ಹೋಗ್ತಾರೆ. ನಾಳೆಗೂ ಇದು ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತರ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಇವತ್ತಿನ ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ನೀವು ಅರ್ಥಪೂರ್ಣವಾಗಿ ತಿಳಿಸಲು ಸಹಾಯ ಮಾಡಿದಕ್ಕಾಗಿ ಸ್ತೋತ್ರ. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರು ಏನಾದ್ರು ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ, ಆಶೀರ್ವದಿಸಿರಿ. ಇಂಥ ಚಟಗಳನ್ನು ಬಿಟ್ಟು ಆಶೀರ್ವಾದ ಹೊಂದಿ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಅವರು ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮಿಂದ ಆಶೀರ್ವಾದ ಹೊಂದುವಂತಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ಅಥವಾ ಕೇಳಿದಂತಹ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.